ತಮ್ಮ ಗುಡ ಐತಿ. ಅಕ್ಕನ್ ಗುದ್ಗುದ ನಂಗೆ ತಂಗಿದ ಅನ್ನೋದು.
ಏ ಒಂದ್ 2 ನಿಮಿಷ ಇಲ್ಲೇ ನಿಂದ್ರಲಪ್ಪ, ನಾ ಲವ್ ತೋರ್ಸ್ಬಿಟ್ನು.
10 ಗಂಟೆಗೆ ಬಾ, 10 ಗಂಟೆಗೆ ಒಂದು ಗಜ್ಮ ಮಾಡಿ ಬಾ. ಜಾಗ ಮಾಡಿ ಬರುತ್ತೆ ಆಡ್ತೇನಪ್ಪ.
ಚಾರ್ಜ್ ಹೇಳ ರೀ, ಒಂದ್ 2 ನಿಮಿಷ ಇದೆ.
ಜಾಗ ಮಾಡಿ ಬರುತ್ತ.
ಒಂದಿಟ್ಟು ಟಾಟಾ ಮಗಲ ಹೋದ ಸರ್, ಹಿಂದ್ ಹೋಗಲ್ಲ ಅದು.
10 ಗಂಟೆ 10
ಹಿಂದ್ ಗೆರೆ ಐತಿರ್ಬೇಕ್ರಿ ಇದಕ್ಕೂ.
ಗಾಡಿ ಈಗ ಒಂದ 9 ಬಂದಾವ.
ಹಾ,
10 ಗಂಟೆ ಆಗತ್ತೆ, 10 ಗಂಟೆ.
ಹಂಗಾರು ಒಮ್ಮೆ ದಡಕನ ಜಿಗಿತಾವ್ರಿ ಕೈಯಾನು.
ಹಲೋ.
ಹಿಂದ ಹಿಂದ ಹೊಣಿತನ್ರಿ.
ಹಲೋ.
ಎಲ್ಲಿ ಹೊಂಟತ್ರಿ?
ಏ, ರಿವರ್ಸ್ ಹೋಗಂಗಿಲ್ಲ.
ಏ ರಿವರ್ಸ್ ಐತ್ರಿ, ರಿವರ್ಸ್ ಐತಿ.
ಐತೆ.
ಹಾ, ಹೊಂಟತಿಲ್ಲನ್ರಿ ನೋಡ್ರಿ ಈಗ. ಅದ್ ಒಯ್ತಿ ಹಿಡಿಬೇಕು ಆಮೇಲೆ, ಒಯ್ತಿ ಹಿಡಿಬೇಕು ಆಮೇಲೆ ಅದನ್ನ.
ಹೋಯ್ತಿರ್ತಾರ, ಹೋಯ್ತಿರ್ತಾರ. ಹಾ, ಹೌದಾ? ರಿವರ್ಸ್ ಐತೆ, ಗಜ್ಮ ಆಕೈತಿ ನೋಡದ.
ಯಾರ ಕನಕ್ ಬರಾರ ಬರ್ರಿಪ್ಪ. ಅಡಿಗೆ ನಾಲ್ಕ ಸ್ಕೂಟಿ ಬೈಕ್ ಐತಿ ನೋಡ್ರಿ, 2ನೇ ನಂಬರ್. ಫಸ್ಟ್ HF 100 ಐತಿ.
ಇವ್ನು ಗಜ್ಮ ಮಾಡೋದೈತೆ ಅದು.
ಹಡಿನಾಳ ಕನಕ ನೋಡ್ರಿ, ಫಸ್ಟ್ನೇದು HF ಐತಿ, ಎರಡನೇದ ಸ್ಕೂಟಿ ಐತಿ. ಅಣ್ಣಗಳು ಈಗ ಸ್ಕೂಟಿ ತಂದು ಆಗ ಇಟ್ಟಾರು. ಯಾರ ಕನಕ್ ಬರಾರ ಬರ್ರಿ ಟ್ರ್ಯಾಕ್ಟರ್ದವ್ರ.
ಅದು ಗಾಡಿ ಐತೇನ? ಅದು ಗಾಡಿ ಐತೆ. ಇಲ್ಲಿ ಐತ್ಲೆ ನಿಂದನ.
ಹಾ, ಸ್ಕೂಟಿ ಬೈಕ್ ಐತಿ ನೋಡ್ರಿ. ಚಾರ್ಜರ್ ಬೈಕ್ ಐತಿ, ಚಾರ್ಜರ್.
2ನೇ ನಂಬರ್ ಏನದ?
ಹಾ,
2ನೇ ನಂಬರ್ ಫೋನ್ ಮಾಡಿ.
2ನೇ ನಂಬರ್ ಬೈ ಬಹುಮಾನ. HF bike ಎಲ್ಲಿ ಐತನದ?
ಅಲ್ಲಿ
ಹಾ ಹಾ
ಕ್ವಾಲಿಟಿ ಕೇಳಿಸ್ತೈತೆ ಅದು.
ಹಾ, ಕ್ವಾಲಿಟಿ ಕಿಲ್ಲರ್ ಕಾಣತಿಲ್ರಿ. ಇದ ನೋಡ್ರಿ 2ನೇ number scooty bike, charger bike. ಗೌಡ್ರು ಬತ್ತನ್ರಿ.
ಲೈಟ್ ಹಚ್ಚಿರ, ಆ ಗಾಡಿ ಲೈಟ್ ಹಚ್ಚಿರ.
ಚಾರ್ಜರ್ ಬೈಕ್ ಚಾರ್ಜ್ ಹಾಕಿ ಹೊಂಟಾರು. ಈಗ ಚಿತ್ರದುರ್ಗ ಹೆಸರು ಬಂದತ್ ನೋಡ್ರಿ. ಚಿತ್ರದುರ್ಗ ಹೆಸರು ಬಂದೈತಿ. ಈ ಕಡೆ ಹಂಗ ಫೈಟರ್ದಾಗನು ಬಂದೈತಿ. ಚಾಲೋ ಹಾಕೋರಿ ಎಲ್ಲಾ ಗಾಡಿ ಕಾಟ ಆದ ನಂತರ.
ವ್ಯವಹಾರ ಬಿಡೋದ.
ಫೈಟರ್ದಾಗ ಬಂದೈತಿ.
ವ್ಯವಹಾರ ಬಿಟ್ರೆ ಚಲೋ, ಯಾಕಂದ್ರೆ ನಮಗ್ ಚೆಲ್ಲೂ ಬೇಡ.
ರಾಮದುರ್ಗ ಹುಲಿ ಬರ್ತೈತಿಲ್ ಗೊತ್ತಿಲ್ಲನ. ಈ ಒಟ್ಟ ಮೂರ್ ಗಾಡಿ ಬಂದವನ. ಫೈಟರ್ ದಾದ ಒಂದ್ ಬಂದತ್ರಿ. ಹಂಗ ಈ ಕಡೆ ಚಿತ್ರದುರ್ಗ ಈ ಸರ ಗೌಡ್ರ ಗೋಳಿ ಬತ್ ನೋಡ್ರಿ. ಈಗ
ಅವ್ರ ನಾಡ್ದು ಬೆಳಿಗ್ಗೆ ಬರ್ತಂತ ಯಾರು ಅವ್ರು ಹೋಗ್ರಿ.
ಗೌಡ್ರ ಗೋಳಿ ಬಂದೈತಿ ನೋಡ್ರಿ. ಗುಡದಿನ್ನಿ ಗಾಡಿ ಏನ ಬಂದಿಲ್ರಿ, ಬರ್ಬೋದು ಅದು. ಗುಡದಿನ್ನಿ ದಾದಾನು ಬರ್ತೈತ್ರಿ. ಗೌಡ್ರಗಳು ನೋಡ್ರಿ. ಹಂಗ ಗಾಡಿದವ್ರ ಇಲ್ಲೇ ಗೋಕಾಕ್ ಲೊಕೇಶನ್ ನೋಡ್ರಿ. ಎಲ್ಲಾ ಕಾಟ ಕಾಟ ಈಗ ಕಡಿಗಿನಾಳ ಕಣತ್ ಕಾಟ ಇಲ್ಲ ಆಕೈತಿ ಅಂದ್ರ ಗೋಕಾಕ್ ಗೋಕಾಕ್ ಊರಾಗ ಆಕತ್ರಿ.
ಮೊದಲ ನಾನು ನೋಡ್ರಿ ಸಾಯ್ತಾರ ತಗೋರ್ಕು.
ನೋಡ್ರಿ ನಮ್ ಬಸ್ಸು ನೋಡ್ರಿ ನೀವು. ಈ ಸೈಲೆನ್ಸರ್ ನೋಡ್ರಿ, ಚತುರ್ಗಡಿ ಸೈಲೆನ್ಸರ್ ಹೆಂಗೈತಿ.
ಅದ್ರ ಬೋಕಾ ತೋರ್ಸ.
ಎಲ್ಲಿ ಹೋಗಿದ್ದಿ ನನ್ನ ತಕ?
ಮಾನ್ಯ ಇವಂಗ ಗೌಡ್ರದ ಬಿಟ್ಟಿನ ಅಲ್ಲೇ ಗೌಡ್ರ ಶೆಡ್ನಾಗ ಬಿದ್ದಿತ್ತದ.
ಧಾರವಾಡ ಕೋಬಟ ಬರ್ತಿರ್ಬೇಕಣ್ಣ.
ತಗೊಂಬತ್ ಫೋನ್ ಹಚ್ಚಿ.
ಜಗದಾಂಬ ಗಾಡಿ ಬರ್ತಾವಣ.
ಅವ ಬಾಗಳ ಜೋಡ್ಸತ್ತದಪ್ಪ.
ಧಾರವಾಡ ಕೋಬಟನು ಬರ್ತಿರ್ಬೇಕ್ರಿ.
ಆ ಶರ್ಟ್ ಬಿಡತ್ತಲ್ಲ, ಏನ್ ಶರ್ಟ್
ದೇವರ ಗುಡ್ದಿನಿ ಗಾಡಿ ಎಲ್ಲ ಗುಡ್ದಿನಿ ಕೋಬಟ ಬರ್ತೈತಿ ಬರ್ರಿ.
ಶರ್ಟ್ ಒಳಗಿನ ನೋಡಿದ್ರೆ ನೀ ಒಳಗಿನ
ಇಬ್ಬರಿಗೆ ಹುಲಿ ಬರ್ಬೋದನ, ಹಿಂಡಿ ಹುಲಿ ಬರ್ಬೋದನ. ಈಗ ಬಂದದು ಅನ್ಕ ಮೂರ್ ಗಾಡಿ ಅದಾವ್ರಿ. ಗೋಕಾಕ್ ಊರಾಗ ಕಾಟ ಆಡ್ ನೋಡ್ರಿ.
ಹಸಿದ ಮಾಡ್ಕೊಂಡ್ ಬಂದಾನಪ್ಪ ಇವ್ ರೊಟ್ಟಾಡಿ. ಬಾರಿ ತಾಂದ್ ಬಿಡಪ್ಪ, ಹಸಿ ಆಗೈತೆ.
ರಾಜೋನ ಬರ್ಬೋದನ.
ಎಲ್ಲಿ ತೋರ್ಸ್ಕೊಂಬಂದೆ? ಇದೊಂದು ಜೇಡ ನಮ್ ಹುಳುಳು ಆಕತಿ. ಶೋರೂಮ್ ತರ ಕೊಟ್ಟಾರ ಫ್ರೀ.
ಜೇಂಡ ಫೈಟರ್ ದಾದ ಬಂದೈತ್ರಿ. ದೊಂಡೋನ ಬರ್ತಾನೇನ, ದೊಂಡೋನ ಬರ್ತಾನ್ರಲ್ಲಿ.
ಏನ ತಗೊಂಡ್ ಇದನ್ನ ಪುಳಿ ತಿಂದಾಕ ಮತ್ತೆ. ಏ 14ಪ್ಪ ಇದ್ನ ತುಣಿ ನೋಡಕ ಮನಿ ಹೋಗೋಣ ಅಂತ.
ಎಷ್ಟ್ ಗಾಡಿ ಕೂಡ್ಯಾವು ಗಾಡಿ ಅನ್ನ ಒಟ್ಟ ಮೂರ ಕೂಡ್ಯಾವ್ರಿ. ಈಗ ಬಂದೇವ್ರಿ ನಾವ್ ಬಿ, ಇನ್ನ ಗಾಡಿ ಬರೋರಿ ಎಲ್ಲ. ಫೈಟರ್ ದಾದ ನೋಡ್ರಿ ಫಸ್ಟ್ ಎಂಟ್ರಿ ಕೊಟ್ಟತಿ ಕನಕ್.
ಏನ ಗಾಡಿ ಭಾಳ ಬಂದಿಲ್ಲ ಅಣ್ಣ ಬಿಡ್ರೆ. ಕುಬೋಟ ಬರ್ತಾವಣ್ಣ, ಧಾರವಾಡ ಕುಬೋಟ, ಗುಡದಿನಿ ಕುಬೋಟ ಬರ್ಬೋದಣ್ಣ. ಏನ ಗಾಡಿ ಭಾಳ ಬಂದಿಲ್ರಿ. ಟೋಚನ್ ಕಿಂಗ್ ಚಿತ್ರದುರ್ಗ ಐಸರ್ ವಿವಾಸ್ ನ್ಯೂಲ್ಯಾಂಡ್ ಗಾಡಿ ಬರುದಿಲ್ಲಣ್ಣ. ಬಂದ್ರ ಬರ್ಬೋದಣ್ಣ, ಬರ್ಲಿಕ್ಕೆ ಇಲ್ಲಣ್ಣ. ಈಗ ಮಾತ್ರ ಒಂದ್ ಗಾಡಿ ಮಾತ್ರ ಬಂದೈತಣ್ಣ ಐಸರ್, ಅದು ಬರ್ಬೋದಣ್ಣ. ಗೌಡ್ರ ಗುಡಿ ಚಾಲು ಆಗಿ ಎಕಡೆ ಹೊಂಟಾನ್ರಿ. ಹಾ, ಬೋಮಾ ಎಷ್ಟು ಬೋಮನ ಐತಿ? ಬೋಮಾನದವನ ಫಸ್ಟ್ನೇದು HF 100 ಐತನ, ಎರಡನೇದ ಚಾರ್ಜರ್ ಮ್ಯಾಗಿನ ಸ್ಕೂಟಿ ಐತಿ. ಎರಡು ತಿಂಡಿ ಬಹುಮಾನ ಅದಾವ ಬರ್ರಿ ಅಣ್ಣ. ಒಂದನೇದ HF 100, ಎರಡನೇದ ಸ್ಕೂಟಿ ಚಾರ್ಜರ್ ಮ್ಯಾಗಿಂದ. ಮೂರನೇದು ಎಟ್ಟೈತಿ ಆಮೇಲೆ ನೋಡಿಲ್ರಿ ನಾನು. ಒಂದನೇದು ಮಾತ್ರ HF 100 ಐತ್ರಿ, ಎರಡನೇದ ಚಾರ್ಜರ್ ಮ್ಯಾಗಿಂದ ಸ್ಕೂಟಿ ಐತಿ. ಎರಡು ಬೈಕ್ ಇದಾವ ನೋಡ್ರಿ. ಈಗ ಮೂರು ಗಾಡಿ ಕುಡಿಯಾವು. ನಾ ಯಾರ್ಯಾರು ಬರೋದ್ರ ಬರ್ರಿ. ಬೇಕಾದಂಗೆ 11ರ ತನಕ ಟೈಮಿಂಗ್ ಐತಿ ಗಾಡಿಗಳು ತೂಕ ಮಾಡಕ್ಕೆ. 11 12ರ ತನಕ ಟೈಮಿಂಗ್ ಕೊಟ್ಟಾರು ಇವರು ಕಮಿಟಿ ಅವರ. ನೀವು 11ರ ತನಕ ಬೇಕಾದಂಗೆ ಬರ್ಬೋದು ಕಾಟ ಮಾಡಕ್ಕೆ. 11 ಗಂಟೆ ಟೈಮಿಂಗ್ ಐತಿ, ಬೇಕಾದಂಗೆ ಬರ್ರಿ. ಟ್ರ್ಯಾಕ್ಟರ್ದವ್ರು ಯಾರ್ಯಾರು ಬರೋದ್ರ, ದೂರಿಂದ ಬರೋರು ಇದ್ರು 11 12ರ ತನಕ ಟೈಮಿಂಗ್ ಐತಿ, ಬೇಕಾದಂಗೆ ಬರ್ರಿ. ಕಾಟ ಮಾತ್ರ ಗೋಕಾಕ್ ಊರಾಗ ನೋಡ್ರಿ, ಗೋಕಾಕದಾಗ ಕಾಟ. ಹಾಂ, ಬರ್ತಾರಣ್ಣ, ಎಲ್ಲ ಬರ್ತಾರು, ಡ್ರೈವರು ಎಲ್ಲ ಬರ್ತಾರು. ಈಗ ನಾವು ಲೈವ್ ಸ್ಟಾಪ್ ಮಾಡ್ತೇವ್ರಿ. ಎಲ್ಲ ಗಾಡಿ ಕೂಡಿದ ನಂತರ ನಿಮ್ಗೆ ಲೈವ್ ಅವಾಗ ಶುರು ಮಾಡ್ತೇವ್ರಿ. ಅವಾಗ ಜಾಯ್ನ್ ಆಯ್ತ್ರಂತ. ಎಲ್ಲರಿಗೂ thanks for watching ರೀ. ಎಲ್ಲ ಗಾಡಿ ಕೂಡಿದ ನಂತರ ಲೈವ್ ಬರ್ತೇವ್ರಿ. ಒಟ್ಟು ಎಲ್ಲ ಗಾಡಿ ಕೂಡಿದ ನಂತರ ಲೈವ್ ಬರ್ತೇವ್ರಿ ಅನ್ನೋಗ್ರಿ. ಅಲ್ಲಿ ತನಕ ನಾವು ಸ್ಟಾಪ್ ಮಾಡ್ತೇವ್ರಿ. ಎಲ್ಲರಿಗೂ thanks for watching ರೀ.